Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 17-11-2024, ಅವ್ಯಕ್ತ ಬಾಪ್ದಾದ ಮಧುಬನ, ರಿವೈಸ್ 30-11-2002. ರಿಟರ್ನ್ ಅನ್ನುವ ಶಬ್ದದ ಸ್ಮೃತಿಯ ಮೂಲಕ ಪರಮಾತ್ಮ ತಂದೆಯ ಸಮಾನಾಗಿ ಮತ್ತು ರಿಟರ್ನ್ ಜರ್ನಿಯ ಸ್ಮೃತಿಯ ಸ್ವರೂಪ ಆಗಿ, ಅಂದರೆ ವಾಪಸ್ ಮನೆಗೆ ಹೋಗಬೇಕು ಅನ್ನುವ ಶಬ್ದದ ಸ್ಮೃತಿಯ ಮೂಲಕ ಪರಮಾತ್ಮ ತಂದೆಯ ಸಮಾನಾಗಿ ಮತ್ತು ರಿಟರ್ನ್ ಜರ್ನಿ ಅಂದರೆ ವಾಪಸ್ ಮನೆಗೆ ಹೋಗಬೇಕು ಅನ್ನುವ ಸ್ಮೃತಿಯ ಸ್ವರೂಪದಲ್ಲಿ ಸ್ಥಿತಾಗಿ ಇಂದು ಬಾಪ್ದಾದ ತಮ್ಮ ನಾಲ್ಕೂ ಕಡೆ ಇರುವಂತಹ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾದಂತಹ, ಭ್ರುಕುಟಿಯ ಸಿಂಹಾಸನಕ್ಕೆ ಅಧಿಕಾರಿಯಾದಂತಹ, ವಿಶ್ವದ ರಾಜ್ಯ ಸಿಂಹಾಸನಕ್ಕೆ ಅಧಿಕಾರಿಯಾದಂತಹ ಸ್ವರಾಜ್ಯ ಅಧಿಕಾರಿ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಪರಮಾತ್ಮ ತಂದೆಯ ಹೃದಯ ಸಿಂಹಾಸನ ಇಡೀ ಕಲ್ಪದಲ್ಲಿ ಕಳೆದು ಹೋದ ಮಕ್ಕಳಾದ ನಿಮಗೆ ಮಾತ್ರ ಪ್ರಾಪ್ತಿಯಾಗುತ್ತದೆ ಮತ್ತು ಮುದ್ದಿನ ಮಕ್ಕಳಾದ ನಿಮಗೆ ಮಾತ್ರ ಇಡೀ ಕಲ್ಪದಲ್ಲಿ ಪರಮಾತ್ಮ ತಂದೆಯ ಹೃದಯ ಸಿಂಹಾಸನ ಪ್ರಾಪ್ತಿಯಾಗುತ್ತದೆ. ಭ್ರುಕುಟಿ ಅನ್ನುವ ಸಿಂಹಾಸನ ಸರ್ವ ಆತ್ಮರಿಗೂ ಪ್ರಾಪ್ತಿಯಾಗಿದೆ. ಆದರೆ ಪರಮಾತ್ಮ ತಂದೆಯ ಹೃದಯ ಸಿಂಹಾಸನ ಬ್ರಾಹ್ಮಣ ಆತ್ಮರಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಈ ಹೃದಯ ಸಿಂಹಾಸನವೇ ವಿಶ್ವದ ಸಿಂಹಾಸನವನ್ನು ಪ್ರಾಪ್ತಿ ಮಾಡಿಸುತ್ತದೆ. ವರ್ತಮಾನ ಸಮಯದಲ್ಲಿ ಸ್ವರಾಜ್ಯಕ್ಕೆ ಅಧಿಕಾರಿಗಳಾಗಿದ್ದೀರಾ. ಸ್ವರಾಜ್ಯ ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮರ ಕೊರಳಿನ ಹಾರ ಆಗಿದೆ. ಸ್ವರಾಜ್ಯ ನಿಮ್ಮ ಜನ್ಮಸಿದ್ಧ ಅಧಿಕಾರ ಆಗಿದೆ. ಅಂದ ಮೇಲೆ ನಾನು ಇಂತಹ ಸ್ವರಾಜ್ಯಕ್ಕೆ ಅಧಿಕಾರಿಯಾಗಿದ್ದೇನೆ ಎಂದು ಸ್ವಯಂ ಅನುಭವವನ್ನು ಮಾಡುತ್ತಿದ್ದೀರಾ ತಾನೆ? ಮನಸ್ಸಿನಲ್ಲಿ ದೃಢ ಸಂಕಲ್ಪ ಇದೆ. ನಮ್ಮ ಜನ್ಮಸಿದ್ಧ ಅಧಿಕಾರ ಆದಂತಹ ಸ್ವರಾಜ್ಯವನ್ನು ಯಾರೂ ನಮ್ಮಿಂದ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ಜೊತೆ ಜೊತೆಗೆ ನಮಗೆ ಈ ಆತ್ಮಿಕ ನಶೆ ಇದೆ. ನಾವು ಪರಮಾತ್ಮ ತಂದೆಯ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾಗಿದ್ದೇವೆ. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಅಧಿಕಾರ ಆಗಿದೆ ಅನ್ನುವ ದೃಢ ಸಂಕಲ್ಪದ ಜೊತೆಗೆ ಪರಮಾತ್ಮ ತಂದೆಯ ಹೃದಯ ಸಿಂಹಾಸನಕ್ಕೆ ನಾನು ಅಧಿಕಾರಿಯಾಗಿದ್ದೇನೆ ಅನ್ನುವ ನಶೆ ಕೂಡ ನಮಗೆ ಇದೆ. ಈ ಮಾನವ ಜೀವನದಲ್ಲಿ ತನುವಿನಲ್ಲಿ ವಿಶೇಷವಾಗಿ ಹೃದಯವೇ ಮಹಾನಾಗಿದೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಹೃದಯ ತನ್ನ ಕಾರ್ಯವನ್ನು ಮಾಡುವುದನ್ನು ನಿಲ್ಲಿಸಿದರೆ ಜೀವನವೇ ಸಮಾಪ್ತಿಯಾಗುತ್ತದೆ. ಅಂದ ಮೇಲೆ ಈ ಆಧ್ಯಾತ್ಮಿಕ ಜೀವನದಲ್ಲೂ ಕೂಡ ಹೃದಯ ಸಿಂಹಾಸನಕ್ಕೆ ಬಹಳಷ್ಟು ಮಹತ್ವ ಇದೆ. ಯಾರೆಲ್ಲ ಆತ್ಮರು ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾಗಿದ್ದಾರೋ ಆ ಆತ್ಮರೇ ಇಡೀ ವಿಶ್ವದಲ್ಲಿ ವಿಶೇಷ ಆತ್ಮರಾಗಿದ್ದಾರೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಅದೇ ಆತ್ಮರ ಬಗ್ಗೆ ಭಕ್ತಿ ಮಾರ್ಗದಲ್ಲಿ ಮಾಲೆಯ ಮಣಿಯ ರೂಪದಲ್ಲಿ ಅವರ ಸ್ಮರಣೆಯನ್ನು ಮಾಡಲಾಗುತ್ತದೆ. ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರು ಆ ಆತ್ಮರಾಗಿದ್ದಾರೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಅಂದ ಮೇಲೆ ಆ ಆತ್ಮರು ಯಾರಾಗಿದ್ದಾರೆ? ಅಂತಹ ಆತ್ಮರು ನೀವಾಗಿದ್ದೀರಾ. ಪಾಂಡವರು ಕೂಡ ಅಂತಹ ಶ್ರೇಷ್ಠ ಆತ್ಮರಾಗಿದ್ದಾರೆ. ಮಾತೆಯರೂ ಕೂಡ ಅಂತಹ ಶ್ರೇಷ್ಠ ಆತ್ಮರಾಗಿದ್ದೀರಾ ತಾನೆ? ಎಲ್ಲರೂ ಕೈಯನ್ನು ಅಲುಗಾಡಿಸುತ್ತಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಮುದ್ದಿನ ಮಕ್ಕಳೇ, ಹೃದಯ ಸಿಂಹಾಸನವನ್ನು ಬಿಟ್ಟು ಕೆಲವೊಮ್ಮೆ ದೇಹ ಅನ್ನುವ ಮಣ್ಣಿನ ಜೊತೆಗೆ ಏಕೆ ಮನಸ್ಸನ್ನು ಜೋಡಣೆ ಮಾಡುತ್ತೀರಾ? ದೇಹ ಮಣ್ಣಾಗಿದೆ ಅಂದ ಮೇಲೆ ಮುದ್ದಿನ ಮಕ್ಕಳು ಎಂದೂ ಕೂಡ ತಮ್ಮ ಕಾಲನ್ನು ಮಣ್ಣಿನ ಮೇಲೆ ಇಡುವುದಿಲ್ಲ. ಮುದ್ದಿನ ಮಕ್ಕಳು ಸದಾ ಸಿಂಹಾಸನದಲ್ಲಿ ಕುಳಿತಿರುತ್ತಾರೆ, ಮಡಿಲಿನಲ್ಲಿ ಕುಳಿತಿರುತ್ತಾರೆ ಅಥವಾ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಆಟವನ್ನು ಆಡುತ್ತಿರುತ್ತಾರೆ. ನಿಮಗೋಸ್ಕರ ಬಾಪ್ದಾದ ಭಿನ್ನ ಭಿನ್ನವಾದ ಉಯ್ಯಾಲೆಯನ್ನು ನೀಡಿದ್ದಾರೆ. ಕೆಲವೊಮ್ಮೆ ಸುಖದ ಉಯ್ಯಾಲೆಯಲ್ಲಿ ಆಟ ಆಡಿ, ಇನ್ನು ಕೆಲವೊಮ್ಮೆ ಖುಷಿಯ ಉಯ್ಯಾಲೆಯಲ್ಲಿ ಆಟ ಆಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇನ್ನು ಕೆಲವೊಮ್ಮೆ ಆನಂದದ ಉಯ್ಯಾಲೆಯಲ್ಲಿ ಆಟ ಆಡಿ. ಅಂದ ಮೇಲೆ ಈ ದಿನ ಬಾಪ್ದಾದ ಇಂತಹ ಶ್ರೇಷ್ಠ ಮಕ್ಕಳನ್ನು ನೋಡುತ್ತಿದ್ದರು. ಮಕ್ಕಳು ಹೇಗೆ ನಶೆಯಿಂದ ಉಯ್ಯಾಲೆಯಲ್ಲಿ ಆಟವನ್ನು ಆಡುತ್ತಿದ್ದಾರೆ ಅನ್ನುವುದನ್ನು ಬಾಪ್ದಾದ ನೋಡುತ್ತಿದ್ದರು. ಮಕ್ಕಳು ಉಯ್ಯಾಲೆಯಲ್ಲಿ ಆಟವನ್ನು ಆಡುತ್ತಿರುತ್ತಾರೆ. ನೀವೆಲ್ಲರೂ ಉಯ್ಯಾಲೆಯಲ್ಲಿ ಆಟವನ್ನು ಆಡುತ್ತಿದ್ದೀರಾ ತಾನೆ? ಈ ಉಯ್ಯಾಲೆಯನ್ನು ಬಿಟ್ಟು ಮಣ್ಣಿನಲ್ಲಿ ಆಟವನ್ನು ಆಡುವುದಿಲ್ಲ ತಾನೆ? ಎಂದಾದರೂ ಮಣ್ಣಿನಲ್ಲಿ ಕಾಲನ್ನು ಇಡಬೇಕು ಎಂದು ಮನಸ್ಸಿನಲ್ಲಿ ವಿಚಾರ ಬರುತ್ತದೆಯೇನು? ದೇಹಾಭಿಮಾನ ಅನ್ನುವ ಮಣ್ಣಿನಲ್ಲಿ ಕಾಲನ್ನು ಇಡುವಂತಹ ವಿಚಾರ ಎಂದಾದರೂ ಬರುತ್ತದೆಯೇನು? ಏಕೆಂದರೆ 63 ಜನ್ಮದಿಂದ ದೇಹಾಭಿಮಾನ ಅನ್ನುವ ಮಣ್ಣಿನಲ್ಲೇ ಕಾಲನ್ನು ಇಡುತ್ತಾ ಬಂದಿದ್ದೀರಾ ಮತ್ತು ದೇಹಾಭಿಮಾನ ಅನ್ನುವ ಮಣ್ಣಿನಲ್ಲೇ ಆಟವನ್ನು ಆಡುತ್ತಾ ಬಂದಿದ್ದೀರಾ. ಅಂದ ಮೇಲೆ ಈಗಲೂ ಕೂಡ ಮಣ್ಣಿನಲ್ಲಿ ಎಂದೂ ಆಟವನ್ನು ಆಡುವುದಿಲ್ಲ ತಾನೆ? ಕೆಲವೊಮ್ಮೆ ಕೆಲವೊಮ್ಮೆ ಮಣ್ಣಿನಲ್ಲಿ ಕಾಲನ್ನು ಇಡುತ್ತೀರೇನು? ಕೆಲವೊಮ್ಮೆ ನಿಮಗೆ ಗೊತ್ತಿಲ್ಲದಂತೆ ನಿಮ್ಮ ಕಾಲು ದೇಹಾಭಿಮಾನ ಅನ್ನುವ ಮಣ್ಣಿನ ಕಡೆ ಹೋಗುತ್ತದೇನು? ನಿಮ್ಮ ಕಾಲು ದೇಹಾಭಿಮಾನ ಅನ್ನುವ ಮಣ್ಣಿಗೆ ವಶ ಆಗುವುದಿಲ್ಲ ತಾನೆ? ಕೆಲವೊಮ್ಮೆ ಕೆಲವೊಮ್ಮೆ ದೇಹಾಭಿಮಾನ ಅನ್ನುವ ಮಣ್ಣಿನಲ್ಲಿ ಕಾಲನ್ನು ಇಡುತ್ತೀರೇನು? ದೇಹಾಭಿಮಾನಕ್ಕೆ ವಶ ಆಗುವುದು ಅಂದರೆ ಬಹಳ ಆಳವಾದ ಮಣ್ಣಿನಲ್ಲಿ ಕಾಲನ್ನು ಇಡುವುದಾಗಿದೆ. ಆದರೆ ದೇಹದ ಅಭಿಮಾನ ಅಂದರೆ ಶರೀರದ ಅಭಿಮಾನ ಕೂಡ ಮಣ್ಣಾಗಿದೆ. ಈ ಸಂಗಮ ಯುಗದ ಸಮಯದಲ್ಲಿ ಯಾರು ಎಷ್ಟು ಜಾಸ್ತಿ ಸಮಯ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾಗಿರುತ್ತಾರೋ ಅಷ್ಟು ಜಾಸ್ತಿ ಸಮಯ ಅರ್ಧ ಕಲ್ಪದವರೆಗೂ ಸೂರ್ಯವಂಶಿ ರಾಜಧಾನಿ ಮತ್ತು ಚಂದ್ರವಂಶಿ ರಾಜಧಾನಿಯಲ್ಲಿ ಸೂರ್ಯವಂಶಿ ರಾಜ್ಯದ ಮನೆತನದಲ್ಲಿ ಅವರು ಇರುತ್ತಾರೆ. ಒಂದು ವೇಳೆ ಈ ಸಂಗಮ ಯುಗದಲ್ಲಿ ಕೆಲವೊಮ್ಮೆ ಕೆಲವೊಮ್ಮೆ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾದರೆ ಸ್ವಲ್ಪೇ ಸಮಯದವರೆಗೆ ಸೂರ್ಯವಂಶಿ ಮನೆತನದಲ್ಲಿ ರಾಯಲ್ ಫ್ಯಾಮಿಲಿಯಲ್ಲಿ ಬರುತ್ತೀರಾ. ನೀವು ನಿಮ್ಮ ಸಮಯ ಬಂದಾಗ ಸಿಂಹಾಸನಕ್ಕೆ ಅಧಿಕಾರಿಯಾಗುತ್ತೀರಾ. ಆದರೆ ರಾಯಲ್ ಫ್ಯಾಮಿಲಿ ಅಂದರೆ ರಾಜ್ಯ ಮನೆತನದ ಆತ್ಮರ ಸಂಬಂಧದಲ್ಲಿ ಸದಾ ಇರುತ್ತೀರಾ. ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ, ಸಂಗಮ ಯುಗದ ಆದಿಯ ಸಮಯದಿಂದ ಇಲ್ಲಿಯವರೆಗೂ ಒಂದು ವೇಳೆ ನೀವು ಜ್ಞಾನ ಮಾರ್ಗಕ್ಕೆ ಬಂದು 10 ವರ್ಷ ಆಗಿರಬಹುದು ಅಥವಾ 50 ವರ್ಷ ಆಗಿರಬಹುದು ಅಥವಾ 66 ವರ್ಷ ಆಗಿರಬಹುದು. ಆದರೆ ಯಾವ ದಿನದಿಂದ ನೀವು ಬ್ರಾಹ್ಮಣರಾಗಿದ್ದೀರೋ ಆ ಆದಿಯ ದಿನದಿಂದ ಇಂದಿನ ದಿನದವರೆಗೂ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾಗಿದ್ದೀರಾ?
ಮತ್ತು ಸ್ವರಾಜ್ಯದ ಸಿಂಹಾಸನಕ್ಕೆ ಅಧಿಕಾರಿಯಾಗಿದ್ದೀರಾ? ಬಹಳ ಸಮಯದವರೆಗೂ ಸಿಂಹಾಸನಕ್ಕೆ ಅಧಿಕಾರಿಯಾಗಿದ್ದೀರಾ? ನಿರಂತರ ಸಿಂಹಾಸನಕ್ಕೆ ಅಧಿಕಾರಿಯಾಗಿದ್ದೀರೋ ಅಥವಾ ಕೆಲವೊಮ್ಮೆ ಕೆಲವೊಮ್ಮೆ ಮಾತ್ರ ಸಿಂಹಾಸನಕ್ಕೆ ಅಧಿಕಾರಿಯಾಗಿದ್ದೀರೋ? ಯಾರು ಪರಮಾತ್ಮ ತಂದೆಯ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾಗಿರುತ್ತಾರೋ ಅವರ ಸಂಕೇತ ಅಂದರೆ ಪ್ರತ್ಯಕ್ಷ ಜೀವನದಲ್ಲಿ ಅವರು ಚಲನೆಯ ಮೂಲಕ ಮತ್ತು ಚೆಹರೆಯ ಮೂಲಕ ಸದಾ ನಿಶ್ಚಿಂತ ಚಕ್ರವರ್ತಿಗಳಾಗಿರುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಪ್ರಕಾರದ ಸೂಕ್ಷ್ಮ ಹೊರೆಯಂತೂ ಇಲ್ಲ ತಾನೆ? ಸ್ಥೂಲ ಪ್ರಕಾರದ ಹೊರೆ ತಲೆಯ ಮೇಲೆ ಇರುತ್ತದೆ, ಆದರೆ ಸೂಕ್ಷ್ಮವಾದ ಹೊರೆ ಮನಸ್ಸಿನಲ್ಲಿ ಇರುತ್ತದೆ. ಅಂದ ಮೇಲೆ ಮನಸ್ಸಿನಲ್ಲಿ ಯಾವುದೇ ಪ್ರಕಾರದ ಹೊರೆ ಇರಬಾರದು. ನಿಮ್ಮ ಮನಸ್ಸಿನಲ್ಲಿ ಚಿಂತೆ ಇದ್ದರೆ ಆ ಚಿಂತೆ ಅನ್ನುವಂಥದ್ದು ಹೊರೆಯಾಗಿದೆ. ನೀವು ನಿಶ್ಚಿಂತರಾಗಿರಬೇಕು. ನಿಶ್ಚಿಂತರಾಗಿದ್ದರೆ ನೀವು ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಇರುತ್ತೀರಾ, ಅಂದರೆ ಡಬ್ಬಲ್ ಹಗುರರಾಗಿರುತ್ತೀರಾ. ಒಂದು ವೇಳೆ ಯಾವುದಾದರೂ ಪ್ರಕಾರದ ಹೊರೆ, ಸೇವೆಯ ಹೊರೆ ಇರಬಹುದು ಅಥವಾ ಸಂಬಂಧ ಸಂಪರ್ಕದ ಹೊರೆ ಇರಬಹುದು ಅಥವಾ ಸ್ಥೂಲ ಸೇವೆಯ ಹೊರೆ ಇರಬಹುದು ಅಥವಾ ಆತ್ಮಿಕ ಸೇವೆಯ ಹೊರೆ ಇರಬಹುದು, ಯಾವುದೇ ಪ್ರಕಾರದ ಹೊರೆ ನಿಮ್ಮ ಮನಸ್ಸಿನಲ್ಲಿ ಇರಬಾರದು. ಮುಂದೆ ಏನಾಗಬಹುದು, ಹೇಗೆ ಆಗಬಹುದು, ಸಫಲತೆ ಸಿಗುತ್ತದೆಯೋ ಅಥವಾ ಸಿಗುವುದಿಲ್ಲವೋ ಎಂದು ವಿಚಾರವನ್ನು ಮಾಡುತ್ತಾ ಹೊರೆಯ ಅನುಭವವನ್ನು ಮಾಡಬಾರದು. ವಿಚಾರವನ್ನು ಮಾಡುವುದು, ಪ್ಲಾನ್ ಅನ್ನು ಮಾಡುವುದು ಬೇರೆ ಮಾತಾಗಿದೆ, ಹೊರೆಯ ಅನುಭವವನ್ನು ಮಾಡುವುದು ಬೇರೆ ಮಾತಾಗಿದೆ. ಯಾರು ಮನಸ್ಸಿನಲ್ಲಿ ಹೊರೆಯನ್ನು ಹೊತ್ತುಕೊಂಡಿದ್ದಾರೋ ಅವರ ಚೆಹರೆಯಲ್ಲಿ ಬಹಳಷ್ಟು ಸುಸ್ತಿನ ಚಿಹ್ನೆ ಕಾಣಿಸುತ್ತದೆ. ಸ್ಥೂಲ ರೂಪದಲ್ಲಿ ಸುಸ್ತಾಗುವುದು ಬೇರೆ ಮಾತಾಗಿದೆ, ಆದರೆ ಸುಸ್ತಿನ ಚಿಹ್ನೆ ಸ್ವಲ್ಪ ನಮ್ಮ ಚೆಹರೆಯಲ್ಲಿ ಕಂಡರೂ ಕೂಡ ಅದು ಹೊರೆಯ ಸಂಕೇತ ಆಗಿದೆ. ನಿಶ್ಚಿಂತ ಚಕ್ರವರ್ತಿ ಆಗುವುದು ಅಂದರೆ ಹುಡುಗಾಟಿಕೆಯನ್ನು ಮಾಡುವುದು ಎಂದು ಅರ್ಥ ಅಲ್ಲ. ಹುಡುಗಾಟಿಕೆಯನ್ನು ಮಾಡುತ್ತಾ ನಾವು ನಿಶ್ಚಿಂತರಾಗಿದ್ದೇವೆ ಎಂದು ಕೆಲವರು ಹೇಳುತ್ತಾರೆ. ಹುಡುಗಾಟಿಕೆ ನಿಮಗೆ ಬಹಳಷ್ಟು ಮೋಸವನ್ನು ಮಾಡುತ್ತದೆ. ತೀವ್ರ ಪುರುಷಾರ್ಥಿಗಳು ಕೂಡ ಅದೇ ಶಬ್ದವನ್ನು ಹೇಳುತ್ತಾರೆ ಮತ್ತು ಹುಡುಗಾಟಿಕೆಯನ್ನು ಮಾಡುವಂತವರು ಕೂಡ ಅದೇ ಶಬ್ದವನ್ನು ಹೇಳುತ್ತಾರೆ. ಅಂದರೆ ತೀವ್ರ ಪುರುಷಾರ್ಥಿಗಳು ಪುರುಷಾರ್ಥವನ್ನು ಮಾಡುತ್ತಾ ನಾವು ನಿಶ್ಚಿಂತರಾಗಿದ್ದೇವೆ ಎಂದು ಹೇಳಿದರೆ, ಹುಡುಗಾಟಿಕೆಯನ್ನು ಮಾಡುವಂತವರು ಹುಡುಗಾಟಿಕೆಯಿಂದ ನಾವು ನಿಶ್ಚಿಂತರಾಗಿದ್ದೇವೆ ಎಂದು ಹೇಳುತ್ತಾರೆ. ತೀವ್ರ ಪುರುಷಾರ್ಥಿಗಳು ಸದಾ ದೃಢ ನಿಶ್ಚಯವುಳ್ಳವರಾಗಿರುವ ಕಾರಣ ಅವರು ಸದಾ ಈ ರೀತಿ ವಿಚಾರವನ್ನು ಮಾಡುತ್ತಾರೆ. ಪ್ರತಿಯೊಂದು ಕಾರ್ಯದಲ್ಲಿ ಸಾಹಸ ಇದೆ ಮತ್ತು ತಂದೆಯ ಸಹಯೋಗ ಇದೆ. ನಾವು ಸಾಹಸದಿಂದ ಕಾರ್ಯವನ್ನು ಮಾಡುತ್ತಿದ್ದೇವೆ ಮತ್ತು ತಂದೆ ನಮಗೆ ಆ ಕಾರ್ಯದಲ್ಲಿ ಸಹಯೋಗವನ್ನು ನೀಡುತ್ತಿದ್ದಾರೆ. ಅಂದ ಮೇಲೆ ನಮಗೆ ಸಫಲತೆ ಸಿಕ್ಕೇ ಬಿಟ್ಟಿದೆ ಎಂದು ತೀವ್ರ ಪುರುಷಾರ್ಥಿಗಳು ವಿಚಾರವನ್ನು ಮಾಡುತ್ತಾರೆ. ಮತ್ತು ಹುಡುಗಾಟಿಕೆಯನ್ನು ಮಾಡುವಂತವರು ಕೂಡ ಇದೇ ಶಬ್ದವನ್ನು ಹೇಳುತ್ತಾರೆ, ಆಗೇ ಆಗುತ್ತದೆ, ಆಗದೇ ಇರಲು ಹೇಗೆ ಸಾಧ್ಯ, ಆಗೇ ಬಿಟ್ಟಿದೆ ಎಂದು. ಯಾವುದಾದರೂ ಕಾರ್ಯ ನಡೆಯದೆ ಹಾಗೇ ನಿಂತಿದೆಯೇನು? ಕಾರ್ಯ ಅವಶ್ಯವಾಗಿ ನಡೆಯುತ್ತದೆ ಅನ್ನುವ ಶಬ್ದವನ್ನು ಹುಡುಗಾಟಿಕೆಯನ್ನು ಮಾಡುವಂತವರು ಕೂಡ ಹೇಳುತ್ತಾರೆ. ಇಬ್ಬರ ಶಬ್ದ ಒಂದೇ ಆಗಿದೆ, ಆದರೆ ತೀವ್ರ ಪುರುಷಾರ್ಥಿಗಳು ಆಗೇ ಆಗುತ್ತದೆ ಅನ್ನುವ ಶಬ್ದವನ್ನು ಹೇಳುವುದಕ್ಕೂ ಹುಡುಗಾಟಿಕೆಯನ್ನು ಮಾಡುವಂತವರು ಆಗೇ ಆಗುತ್ತದೆ ಅನ್ನುವ ಶಬ್ದವನ್ನು ಹೇಳುವುದಕ್ಕೂ ಬಹಳಷ್ಟು ಅಂತರ ಇದೆ. ಇಬ್ಬರ ಶಬ್ದದ ರೂಪ ಬೇರೆ ಬೇರೆ ಆಗಿದೆ. ವರ್ತಮಾನ ಸಮಯದಲ್ಲಿ ಮಾಯೆ ವಿಶೇಷವಾಗಿ ಎರಡು ರೂಪದಲ್ಲಿ ಮಕ್ಕಳಿಗೆ ಪರೀಕ್ಷೆಯನ್ನು ಮಾಡಿ ಪರೀಕ್ಷಾ ಪೇಪರ್ ಅನ್ನು ತೆಗೆದುಕೊಳ್ಳುತ್ತದೆ. ಒಂದನೇ ಪ್ರಕಾರದ ಸಂಕಲ್ಪ ಅಂದರೆ ವ್ಯರ್ಥ ಸಂಕಲ್ಪ, ವಿಕಲ್ಪ ಅಲ್ಲ. ಆದರೆ ವ್ಯರ್ಥ ಸಂಕಲ್ಪದ ರೂಪದಲ್ಲಿ ಮಾಯೆ ಪರೀಕ್ಷೆಯನ್ನು ಮಾಡುತ್ತದೆ. ಇನ್ನು ಎರಡನೇದಾಗಿ ನಾನು ಸರಿಯಾಗಿ ಇದ್ದೇನೆ, ನಾನು ಏನನ್ನು ಮಾಡಿದ್ದೇನೋ, ನಾನು ಏನನ್ನು ಹೇಳಿದ್ದೇನೋ, ನಾನು ಏನನ್ನು ವಿಚಾರ ಮಾಡುತ್ತಿದ್ದೇನೋ, ನಾನೇನು ಕಡಿಮೆ ಇಲ್ಲ, ನಾನು ಸರಿಯಾಗಿ ಇದ್ದೇನೆ, ನಾನು ಏನನ್ನು ಮಾಡಿದ್ದೇನೋ, ನಾನು ಏನನ್ನು ಹೇಳುತ್ತಿದ್ದೇನೋ, ನಾನು ಏನನ್ನು ವಿಚಾರ ಮಾಡುತ್ತಿದ್ದೇನೋ ಎಲ್ಲವೂ ಸರಿಯಾಗಿದೆ ಎಂದು ಹೇಳುವ ರೂಪದಲ್ಲಿ ಮಾಯೆ ಮಕ್ಕಳ ಪರೀಕ್ಷೆಯನ್ನು ಮಾಡುತ್ತದೆ. ಬಾಪ್ತಾದ ಸಮಯಕ್ಕನುಸಾರವಾಗಿ ಈಗ ಮಕ್ಕಳಿಂದ ಏನನ್ನು ಬಯಸುತ್ತಾರೆ ಅಂದರೆ ಕೇವಲ ಒಂದೇ ಶಬ್ದದ ಸ್ಮೃತಿಯನ್ನು ಇಟ್ಟುಕೊಳ್ಳಿ. ಪರಮಾತ್ಮ ತಂದೆಯ ಮೂಲಕ ಪ್ರಾಪ್ತಿಯಾಗಿರುವಂತಹ ಸರ್ವ ಪ್ರಾಪ್ತಿಯ ಸ್ನೇಹದ ಸಹಯೋಗದ ರಿಟರ್ನ್ ಅನ್ನು ನಾವೀಗ ನೀಡಬೇಕು. ಪರಮಾತ್ಮ ತಂದೆಯ ಮೂಲಕ ಸರ್ವ ಪ್ರಾಪ್ತಿಗಳು ಸಿಕ್ಕಿದೆ, ಸ್ನೇಹ ಸಿಕ್ಕಿದೆ, ಸಹಯೋಗ ಸಿಕ್ಕಿದೆ, ಅದಕ್ಕೆ ರಿಟರ್ನ್ ಅನ್ನು ಕೊಡಬೇಕು. ರಿಟರ್ನ್ ಅನ್ನು ನೀಡುವುದು ಅಂದರೆ ತಂದೆಯ ಸಮಾನ ಆಗುವುದು. ತಂದೆ ನಮಗೆ ಎಷ್ಟೆಲ್ಲಾ ಪ್ರಾಪ್ತಿಯನ್ನು ನೀಡಿದ್ದಾರೋ ಅದಕ್ಕೆ ರಿಟರ್ನ್ ಅನ್ನು ನೀಡುವುದು ಅಂದರೆ ತಂದೆಯ ಸಮಾನ ಆಗುವುದು. ಇನ್ನು ಎರಡನೆಯದಾಗಿ ನಾವೀಗ ರಿಟರ್ನ್ ಜರ್ನಿಯನ್ನು ಮಾಡಬೇಕು, ಅಂದರೆ ವಾಪಸ್ ಮನೆಗೆ ಹೋಗುವ ಯಾತ್ರೆಯನ್ನು ಮಾಡಬೇಕು. ರಿಟರ್ನ್ ಅನ್ನುವ ಒಂದು ಶಬ್ದ ಸದಾ ಸ್ಮೃತಿಯಲ್ಲಿ ಇರಬೇಕು, ಅಂದರೆ ವಾಪಸ್ ಅನ್ನುವ ಒಂದು ಶಬ್ದ ಸದಾ ಸ್ಮೃತಿಯಲ್ಲಿ ಇರಬೇಕು. ಅದಕ್ಕೋಸ್ಕರ ಬಹಳ ಸಹಜ ಸಾಧನ ಅಂದರೆ ಪ್ರತಿಯೊಂದು ಸಂಕಲ್ಪ, ಪ್ರತಿಯೊಂದು ಮಾತು ಮತ್ತು ಪ್ರತಿಯೊಂದು ಕರ್ಮವನ್ನು ಬ್ರಹ್ಮ ತಂದೆಯ ಜೊತೆಗೆ ಹೋಲಿಕೆ ಮಾಡಿಕೊಂಡು ನೋಡಿ. ಬ್ರಹ್ಮ ತಂದೆಯ ಸಂಕಲ್ಪ ಹೇಗಿತ್ತು ಮತ್ತು ಬ್ರಹ್ಮ ತಂದೆ ಎಂತಹ ಶಬ್ದವನ್ನು ಮಾತನಾಡುತ್ತಿದ್ದರು ಮತ್ತು ಬ್ರಹ್ಮ ತಂದೆ ಎಂತಹ ಕರ್ಮವನ್ನು ಮಾಡುತ್ತಿದ್ದರು ಅನ್ನುವ ಪ್ರತಿಯೊಂದು ಮಾತಿನಲ್ಲೂ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಬೇಕು. ಇದಕ್ಕೆ ಫಾಲೋ ಫಾದರ್ ಎಂದು ಕರೆಯಲಾಗುತ್ತದೆ. ಅನುಕರಣೆ ಮಾಡುವುದು ಸಹಜ ತಾನೆ, ಫಾಲೋ ಮಾಡುವುದು ಸಹಜ ಮಾತಾಗಿದೆ ತಾನೆ. ಕೇವಲ ಅನುಕರಣೆಯನ್ನು ಮಾಡುವಾಗ ನಾವು ಹೊಸದಾಗಿ ವಿಚಾರವನ್ನು ಮಾಡುವ ಅವಶ್ಯಕತೆ ಇಲ್ಲ. ಅನುಕರಣೆಯನ್ನು ಮಾಡುವಾಗ ಹೊಸದಾಗಿ ಯಾವ ಕಾರ್ಯವನ್ನೂ ಮಾಡುವ ಅವಶ್ಯಕತೆ ಇಲ್ಲ. ಯಾವ ಕಾರ್ಯವನ್ನು ಬ್ರಹ್ಮ ತಂದೆ ಮಾಡಿದ್ದಾರೋ ಆ ಕಾರ್ಯದಲ್ಲಿ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಬೇಕು, ಫಾಲೋ ಮಾಡಬೇಕು. ಅನುಕರಣೆ ಮಾಡುವುದು ಸಹಜ ಆಗಿದೆ ತಾನೆ. ಟೀಚರ್ಸ್ ಕೈಯನ್ನು ಎತ್ತಿ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡುವುದು ಸಹಜ ಆಗಿದೆಯೋ ಅಥವಾ ಕಷ್ಟ ಆಗಿದೆಯೋ? ಸಹಜ ಮಾತಾಗಿದೆ ತಾನೆ. ಕೇವಲ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಿ ಮೊದಲು ಚೆಕ್ ಮಾಡಿಕೊಳ್ಳಿ. ಹೇಗೆ ಒಂದು ಗಾದೆ ಮಾತನ್ನು ಹೇಳುತ್ತಾರೆ, ಮೊದಲು ವಿಚಾರ ಮಾಡಿ ನಂತರ ಕರ್ಮವನ್ನು ಮಾಡಿ ಎಂದು, ಮೊದಲು ಯೋಚಿಸಿ ನಂತರ ಕರ್ಮವನ್ನು ಮಾಡಿ ಎಂದು ಹೇಳುತ್ತಾರೆ, ಮೊದಲು ತೂಕ ಮಾಡಿ ನಂತರ ಮಾತನಾಡಿ ಎಂದು ಹೇಳುತ್ತಾರೆ. ಅಂದ ಮೇಲೆ ಎಲ್ಲಾ ಟೀಚರ್ಸ್ ಈ ವರ್ಷದಲ್ಲಿ, ಈಗ ಈ ತಿಂಗಳು ವರ್ಷದ ಅಂತಿಮ ತಿಂಗಳಾಗಿದೆ, ಹಳೆಯ ವರ್ಷ ಸಮಾಪ್ತಿಯಾಗುತ್ತಿದೆ, ಹೊಸ ವರ್ಷ ಬರುತ್ತಿದೆ. ಅಂದ ಮೇಲೆ ಹೊಸ ವರ್ಷ ಬರುವುದಕ್ಕಿಂತ ಮೊದಲು ನೀವು ಏನನ್ನು ಮಾಡಬೇಕು? ಅದಕ್ಕೋಸ್ಕರ ತಯಾರಿಯನ್ನು ಮಾಡಿಕೊಳ್ಳಿ. ಅಂದ ಮೇಲೆ ಬ್ರಹ್ಮ ತಂದೆಯ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನೇ ಇಡುತ್ತೇನೆ. ಬ್ರಹ್ಮ ತಂದೆಯ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಇಡುವುದನ್ನು ಬಿಟ್ಟು ಬೇರೆ ಎಲ್ಲೂ ಹೆಜ್ಜೆಯನ್ನು ಇಡುವುದಿಲ್ಲ ಅನ್ನುವ ಸಂಕಲ್ಪವನ್ನು ಮಾಡಿ. ಕೇವಲ ಪುಲಿಸ್ಟಾಪ್ ಅನ್ನು ಇಡಿ. ಬ್ರಹ್ಮ ತಂದೆಯ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಇಡುವುದು ಅಂದರೆ ಬ್ರಹ್ಮ ತಂದೆ ಎಂತಹ ಕರ್ಮ ಅನ್ನುವ ಹೆಜ್ಜೆಯನ್ನು ಇಟ್ಟಿದ್ದಾರೋ ಅಂತಹ ಕರ್ಮವನ್ನೇ ಮಾಡುವುದು ಸಹಜ ಆಗಿದೆ ತಾನೆ. ಅಂದ ಮೇಲೆ ಈ ಹೊಸ ವರ್ಷಕ್ಕೋಸ್ಕರ ಈಗ ಇದೇ ಸಂಕಲ್ಪದ ಪ್ಲಾನ್ ಅನ್ನು ಮಾಡಿ. ಹೇಗೆ ಬ್ರಹ್ಮ ತಂದೆ ಸದಾ ನಿಮಿತ್ತ ಆಗಿದ್ದರು ಮತ್ತು ನಮ್ರರಾಗಿದ್ದರು, ಅದೇ ರೀತಿ ನಿಮಿತ್ತ ಭಾವನೆ ಇರಬೇಕು ಮತ್ತು ನಮ್ರತೆಯ ಭಾವನೆ ಇರಬೇಕು. ಕೇವಲ ನಿಮಿತ್ತ ಭಾವನೆ ಇದ್ದರೆ ಸಾಕಾಗುವುದಿಲ್ಲ. ನಿಮಿತ್ತರಾಗುವುದರ ಜೊತೆಗೆ ನಮ್ರತೆಯ ಭಾವನೆ ಇರಬೇಕು. ನಿಮಿತ್ತ ಭವ, ಅದರ ಜೊತೆ ಜೊತೆಗೆ ನಿರ್ಮಾಣ ಭವ ಅನ್ನುವ ಎರಡೂ ಮಾತನ್ನು ಧಾರಣೆ ಮಾಡಿಕೊಳ್ಳುವ ಅವಶ್ಯಕತೆ ಇದೆ. ಏಕೆಂದರೆ ಟೀಚರ್ಸ್ ಅಂತೂ ನಿಮಿತ್ತ ಆಗಿದ್ದೀರಾ. ಅಂದ ಮೇಲೆ ಸಂಕಲ್ಪದಲ್ಲಿ, ಮಾತಿನಲ್ಲಿ, ಯಾವುದೇ ಸಂಬಂಧ ಸಂಪರ್ಕದಲ್ಲಿ, ಕರ್ಮದಲ್ಲಿ ಪ್ರತಿಯೊಂದು ಮಾತಿನಲ್ಲೂ ನಮ್ರರಾಗಬೇಕು. ಯಾರು ನಮ್ರರಾಗಿದ್ದಾರೋ ಅವರೇ ನಿಮಿತ್ತ ಭಾವನೆ ಉಳ್ಳವರಾಗಿರುತ್ತಾರೆ. ಯಾರು ನಮ್ರರಾಗಿಲ್ಲವೋ ಅವರಲ್ಲಿ ಸ್ವಲ್ಪ ಸೂಕ್ಷ್ಮ ರೂಪದಲ್ಲಿ ಅಭಿಮಾನ ಇರುತ್ತದೆ. ಮಹಾನ್ ರೂಪದಲ್ಲಿ ಅಭಿಮಾನ ಇರುವುದಿಲ್ಲ, ಆದರೆ ಸ್ವಲ್ಪ ಸೂಕ್ಷ್ಮ ರೂಪದಲ್ಲಿ ಅಹಂಕಾರ ಇರುತ್ತದೆ. ಅದು ಕೂಡ ಅಭಿಮಾನದ ಅಂಶ ಆಗಿದೆ. ಮತ್ತು ನಿಮ್ಮ ಪ್ರತಿಯೊಂದು ಶಬ್ದ ನಿರ್ಮಲ ಶಬ್ದ ಆಗಿರಬೇಕು, ಮಧುರ ಶಬ್ದ ಆಗಿರಬೇಕು. ಸಂಬಂಧ ಸಂಪರ್ಕದಲ್ಲಿ ಆತ್ಮಿಕ ಸ್ವರೂಪದ ಸ್ಮೃತಿ ಇರುತ್ತದೆ ತಾನೆ. ಅಂದ ಮೇಲೆ ಯಾವಾಗ ಸಂಬಂಧ ಸಂಪರ್ಕದಲ್ಲಿ ಆತ್ಮಿಕ ಸ್ವರೂಪದ ಸ್ಮೃತಿ ಇರುತ್ತದೆಯೋ ಆಗ ನೀವು ನಿರಾಕಾರಿ ಸ್ವರೂಪದಲ್ಲಿ ಇರುತ್ತೀರಾ ಮತ್ತು ನಿರಹಂಕಾರಿಗಳಾಗಿರುತ್ತೀರಾ. ಬ್ರಹ್ಮ ತಂದೆ ಅಂತ್ಯದಲ್ಲಿ ಮೂರು ಶಬ್ದವನ್ನು ಮಕ್ಕಳಿಗೆ ಹೇಳಿದರು. ಆ ಮೂರು ಶಬ್ದ ನೆನಪಿನಲ್ಲಿ ಇರುತ್ತದೆ ತಾನೆ. ನಿರಾಕಾರಿಗಳಾಗಿ, ನಿರಹಂಕಾರಿಗಳಾಗಿ. ಯಾರು ನಿರಾಕಾರಿ ಸ್ಥಿತಿಯಲ್ಲಿ ಇದ್ದಾರೋ, ನಿರಹಂಕಾರಿ ಸ್ಥಿತಿಯಲ್ಲಿ ಇದ್ದಾರೋ ಅವರೇ ನಿರ್ವಿಕಾರಿಗಳಾಗಿರುತ್ತಾರೆ. ಅಂದ ಮೇಲೆ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಬೇಕು ಅನ್ನುವ ಮಾತು ಪಕ್ಕಾ ರೂಪದಲ್ಲಿ ಬುದ್ಧಿಯಲ್ಲಿ ಇದೆ ತಾನೆ. ಮುಂದಿನ ವರ್ಷದ ಮುಖ್ಯ ಗುರಿಯ ಸ್ವರೂಪ ಸ್ಮೃತಿಯಲ್ಲಿ ಇದೆ ತಾನೆ. ಇದೇ ಮೂರು ಶಬ್ದ ಮುಂದಿನ ವರ್ಷದಲ್ಲಿ ನಿಮ್ಮ ಗುರಿಯಾಗಿರಬೇಕು. ನಿರಾಕಾರಿಗಳಾಗಬೇಕು, ನಿರಹಂಕಾರಿಯಾಗಬೇಕು, ನಿರ್ವಿಕಾರಿಯಾಗಬೇಕು. ವಿಕಾರದ ಅಂಶ ಕೂಡ ಇರಬಾರದು. ದೊಡ್ಡ ದೊಡ್ಡ ರೂಪದ ವಿಕಾರದಿಂದ ಮುಕ್ತಾಗಿ ಎಲ್ಲಾ ಮಾತಿನಲ್ಲೂ ಸರಿ ಹೋಗಿದ್ದೀರಾ, ಆದರೆ ಅಂಶದಲ್ಲೂ ವಿಕಾರ ಇರಬಾರದು. ಏಕೆಂದರೆ ಅಂಶ ಕೂಡ ಮೋಸ ಮಾಡುತ್ತದೆ. ಪರಮಾತ್ಮ ತಂದೆಯನ್ನು ಅನುಕರಣೆ ಮಾಡುವುದು ಅಂದರೆ ಮೂರೂ ಶಬ್ದವನ್ನು ಸದಾ ಸ್ಮೃತಿಯಲ್ಲಿ ಇಟ್ಟುಕೊಳ್ಳುವುದು, ಸರಿ ತಾನೆ? ಒಳ್ಳೆಯದು. ಡಬ್ಬಲ್ ವಿದೇಶದ ಮಕ್ಕಳು ಎದ್ದು ನಿಲ್ಲಿ. ಒಳ್ಳೆಯ ಗ್ರೂಪ್ ಬಂದಿದೆ. ಬಾಪ್ದಾದ ಡಬ್ಬಲ್ ವಿದೇಶದ ಮಕ್ಕಳಲ್ಲಿ ಒಂದು ಮಾತನ್ನು ನೋಡಿ ಖುಷಿ ಪಡುತ್ತಾರೆ. ನಿಮಗೆ ಗೊತ್ತಿದೆ ತಾನೆ ಆ ಮಾತು ಯಾವುದು ಎಂದು? ನೋಡಿ, ನೀವೆಲ್ಲರೂ ಎಷ್ಟು ದೂರ ದೇಶದಿಂದ ಬರುತ್ತೀರಾ. ನೀವು ಇದೇ ಟರ್ನಲ್ಲಿ ಬರಬೇಕು ಎಂದು ನಿಮಗೆ ಆದೇಶ ಸಿಕ್ಕ ತಕ್ಷಣ ನೀವು ದೂರ ದೇಶದಿಂದ ಮಧುಬನಕ್ಕೆ ಬರುತ್ತೀರಾ.
ಹೇಗಾದರೂ ಪುರುಷಾರ್ಥವನ್ನು ಮಾಡಿ ದೊಡ್ಡ ಗ್ರೂಪ್ನಲ್ಲಿ ಮಧುಬನಕ್ಕೆ ಬಂದು ತಲುಪಿದ್ದೀರಾ. ದಾದಿಯ ಆದೇಶ ಸಿಕ್ಕ ತಕ್ಷಣ ಆ ಆದೇಶ ಸರಿಯಾದ ಆದೇಶ ಎಂದು ಸ್ವೀಕಾರ ಮಾಡಿ ಮಧುಬನಕ್ಕೆ ಬಂದಿದ್ದೀರಾ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಶುಭಾಶಯಗಳು. ಬಾಪ್ದಾದ ಒಬ್ಬೊಬ್ಬರನ್ನೂ ನೋಡುತ್ತಿದ್ದರು ಮತ್ತು ಒಬ್ಬೊಬ್ಬರಿಗೂ ದೃಷ್ಟಿಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ಒಂದೊಂದು ಮಗುವನ್ನು ನೋಡುತ್ತಾ ಒಂದೊಂದು ಮಗುವಿಗೂ ದೃಷ್ಟಿಯನ್ನು ನೀಡುತ್ತಿದ್ದಾರೆ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ಸ್ಟೇಜ್ನ ಮೇಲೆ ಮಾತ್ರ ದೃಷ್ಟಿ ಸಿಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ದೂರದಿಂದಲೂ ಕೂಡ ನೀವೆಲ್ಲರೂ ಪರಮಾತ್ಮ ತಂದೆಗೆ ಚೆನ್ನಾಗಿ ಕಾಣಿಸುತ್ತಿದ್ದೀರಾ. ದೂರದಲ್ಲಿ ಕುಳಿತಿರುವಂತವರು ಪರಮಾತ್ಮ ತಂದೆಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತಿದ್ದಾರೆ. ಡಬ್ಬಲ್ ವಿದೇಶದವರು ಹೌದು ಬಾಬಾ ಅನ್ನುವ ಪಾಠವನ್ನು ಚೆನ್ನಾಗಿ ಕಲಿತಿದ್ದೀರಾ. ಡಬ್ಬಲ್ ವಿದೇಶದವರು ಪ್ರತಿಯೊಂದು ಮಾತಿಗೂ ಆಯಿತು ಬಾಬಾ, ನೀವು ಹೇಳಿದಂತೆ ಮಾಡುತ್ತೇವೆ ಅನ್ನುವ ಆಜ್ಞೆಯನ್ನು ಪಾಲನೆ ಮಾಡುವಂತಹ ಪಾಠವನ್ನು ಚೆನ್ನಾಗಿ ಕಲಿತಿದ್ದೀರಾ. ಡಬ್ಬಲ್ ವಿದೇಶದ ಮಕ್ಕಳ ಬಗ್ಗೆ ಪರಮಾತ್ಮ ತಂದೆಗೆ ಪ್ರೀತಿಯಂತೂ ಇದೆ, ಆದರೆ ಪ್ರೀತಿಯ ಜೊತೆಗೆ ಹೆಮ್ಮೆ ಕೂಡ ಇದೆ. ಏಕೆಂದರೆ ವಿಶ್ವದ ಮೂಲೆ ಮೂಲೆಯಲ್ಲೂ ಕೂಡ ಸಂದೇಶವನ್ನು ತಲುಪಿಸಲು ಡಬ್ಬಲ್ ವಿದೇಶದ ಮಕ್ಕಳೇ ನಿಮಿತ್ತ ಆಗಿದ್ದೀರಾ. ವಿದೇಶದಲ್ಲಿ ವಿಶೇಷವಾಗಿ ಯಾವುದಾದರೂ ಸ್ಥಾನ ಉಳಿದುಕೊಂಡಿದೆಯೇನು? ಹಳ್ಳಿಗಳು ಉಳಿದುಕೊಂಡಿದೆಯೇನು? ವಿಶೇಷ ಸ್ಥಾನ ಉಳಿದುಕೊಂಡಿದೆಯೇನು? ಹಳ್ಳಿ ಹಳ್ಳಿಯ ಮೂಲೆ ಮೂಲೆಯಲ್ಲೂ ಯಾವುದಾದರೂ ಸಣ್ಣ ಸ್ಥಾನ ಉಳಿದುಕೊಂಡಿದೆಯೋ? ಯಾವುದಾದರೂ ವಿಶೇಷ ಸ್ಥಾನ ಉಳಿದುಕೊಂಡಿದೆಯೋ? ಅಥವಾ ಎಲ್ಲರಿಗೂ ಸಂದೇಶವನ್ನು ಕೊಟ್ಟಿದ್ದೀರೋ? ಯಾವುದಾದರೂ ಸ್ಥಾನ ಉಳಿದುಕೊಂಡಿದೆಯೇನು? ಮಿಡ್ಲ್ ಈಸ್ಟ್ನ ಕೆಲವೊಂದು ದೇಶಗಳು ಉಳಿದುಕೊಂಡಿದೆ ಎಂದು ಮಕ್ಕಳು ಪರಮಾತ್ಮ ತಂದೆಗೆ ತಿಳಿಸುತ್ತಿದ್ದಾರೆ. ಪುನಃ ನೋಡಿ, ಈ ಗ್ರೂಪ್ನಲ್ಲಿ ಯಾರೆಲ್ಲ ಬಂದಿದ್ದೀರೋ, ಎಷ್ಟೊಂದು ದೇಶದ ಗ್ರೂಪ್ ಇದೆ ತಾನೆ. ಆದರೂ ಕೂಡ ಬಾಪ್ತಾದರವರಿಗೆ ಗೊತ್ತಿದೆ, ವಿಶ್ವದ ಅನೇಕ ಭಿನ್ನ ಭಿನ್ನ ದೇಶದಲ್ಲಿ ಆತ್ಮರಾದ ನೀವೆಲ್ಲರೂ ಸೇವೆಗೆ ನಿಮಿತ್ತ ಆಗಿದ್ದೀರಾ. ಬಾಪ್ದಾದ ಸದಾ ತಿಳಿಸುತ್ತಾರೆ, ಪರಮಾತ್ಮ ತಂದೆಯ ವಿಶ್ವ ಕಲ್ಯಾಣಕಾರಿ ಅನ್ನುವ ಬಿರುದನ್ನು ಡಬ್ಬಲ್ ವಿದೇಶದ ಮಕ್ಕಳು ಪ್ರತ್ಯಕ್ಷಗೊಳಿಸಿದ್ದೀರಾ. ಬಹಳ ಒಳ್ಳೆಯದು. ಪ್ರತಿಯೊಬ್ಬರು ತಮ್ಮ ತಮ್ಮ ಸ್ಥಾನದಲ್ಲಿ ಸ್ವಯಂನ ಪುರುಷಾರ್ಥದಲ್ಲಿ ಮತ್ತು ಸೇವೆಯಲ್ಲಿ ಮುಂದೆ ಹೋಗುತ್ತಿದ್ದೀರಾ ಮತ್ತು ಸದಾ ಮುಂದೆ ಹೋಗುತ್ತಿರುತ್ತೀರಾ. ಸಫಲತೆಯ ನಕ್ಷತ್ರ ಆಗಿದ್ದೀರಾ. ಬಹಳ ಒಳ್ಳೆಯದು. ಕುಮಾರರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ಮಧುಬನದ ಕುಮಾರರೂ ಕೂಡ ಇದ್ದಾರೆ. ನೋಡಿ, ಕುಮಾರರ ಸಂಖ್ಯೆ ಎಷ್ಟೊಂದು ಜಾಸ್ತಿ ಇದೆ. ಅರ್ಧ ಕ್ಲಾಸ್ನಷ್ಟು ಜನ ಕುಮಾರರೇ ಕುಳಿತಿದ್ದಾರೆ. ಕುಮಾರರು ಈಗ ಸಾಧಾರಣ ಕುಮಾರರಲ್ಲ. ನೀವು ಎಂತಹ ಕುಮಾರರಾಗಿದ್ದೀರಾ? ನೀವು ಬ್ರಹ್ಮ ಕುಮಾರರಾಗಿದ್ದೀರಾ. ಆದರೆ ಕುಮಾರರ ವಿಶೇಷತೆ ಏನಾಗಿದೆ? ಕುಮಾರರ ವಿಶೇಷತೆ ಅಂದರೆ ಎಲ್ಲಿ ಅಶಾಂತಿ ಇರುತ್ತದೆಯೋ ಅಲ್ಲಿ ಶಾಂತಿಯನ್ನು ಹರಡುವಂತಹ ಶಾಂತಿ ದೂತ ಆಗಿದ್ದೀರಾ. ಮನಸ್ಸಿನಲ್ಲೂ ಕೂಡ ಅಶಾಂತಿ ಇರಬಾರದು, ಬಾಹ್ಯ ರೂಪದಲ್ಲೂ ಕೂಡ ಅಶಾಂತಿ ಇರಬಾರದು. ಕಷ್ಟದ ಕೆಲಸವನ್ನು ಮಾಡುವುದೇ ಕುಮಾರರ ಕರ್ತವ್ಯ ಆಗಿದೆ. ಹಾರ್ಡ್ ವರ್ಕರ್ ಕುಮಾರರಾಗಿದ್ದೀರಾ. ಕುಮಾರರು ಪರಿಶ್ರಮದ ಕಾರ್ಯವನ್ನು ಮಾಡುತ್ತೀರಾ.
ಅಂದ ಮೇಲೆ ವರ್ತಮಾನ ಸಮಯದಲ್ಲಿ ಎಲ್ಲದಕ್ಕಿಂತ ಬಹಳ ಕಷ್ಟದ ಕೆಲಸ ಯಾವುದಾಗಿದೆ? ಅಶಾಂತಿಯನ್ನು ಸಮಾಪ್ತಿ ಮಾಡಿ ಶಾಂತಿ ದೂತರಾಗಿ ಶಾಂತಿಯನ್ನು ಹರಡುವುದೇ ಕಷ್ಟದ ಕೆಲಸ ಆಗಿದೆ. ಈ ರೀತಿ ಅಶಾಂತಿಯನ್ನು ಸಮಾಪ್ತಿ ಮಾಡಿ ಶಾಂತಿ ದೂತರಾಗಿ ಶಾಂತಿಯನ್ನು ಹರಡುವಂತಹ ಕುಮಾರರಾಗಿದ್ದೀರಾ ತಾನೆ? ಅಶಾಂತಿಯ ಹೆಸರು ಚಿಹ್ನೆ ಕೂಡ ಉಳಿಯಬಾರದು. ವಿಶ್ವದಲ್ಲೂ ಅಶಾಂತಿಯ ಹೆಸರು ಚಿಹ್ನೆ ಇರಬಾರದು. ನಿಮ್ಮ ಸಂಬಂಧ ಸಂಪರ್ಕದಲ್ಲೂ ಅಶಾಂತಿಯ ಹೆಸರು ಚಿಹ್ನೆ ಇರಬಾರದು. ಇಂತಹ ಶಾಂತಿ ದೂತರಾಗಿದ್ದೀರಾ ತಾನೆ? ಹೇಗೆ ಬೆಂಕಿಯನ್ನು ಆರಿಸುವಂತವರು ಯಾವುದೇ ಸ್ಥಾನ ಇರಬಹುದು, ಯಾವುದೇ ಸ್ಥಾನದಲ್ಲಿ ಬೆಂಕಿ ಹತ್ತಿದ್ದರೂ ಕೂಡ ಅವರು ಆ ಸ್ಥಾನಕ್ಕೆ ಹೋಗಿ ಬೆಂಕಿಯನ್ನು ಆರಿಸುತ್ತಾರೆ. ಅದೇ ರೀತಿ ಶಾಂತಿ ದೂತರ ಕರ್ತವ್ಯ ಅಂದರೆ ಅಶಾಂತಿಯನ್ನು ಶಾಂತಿಯಲ್ಲಿ ಪರಿವರ್ತನೆ ಮಾಡುವುದು. ಅಂದ ಮೇಲೆ ಶಾಂತಿ ದೂತರಾಗಿದ್ದೀರಾ ತಾನೆ? ಪಕ್ಕಾ ರೂಪದಲ್ಲಿ ಶಾಂತಿ ದೂತರಾಗಿದ್ದೀರಾ ತಾನೆ? ಪಕ್ಕಾ ತಾನೆ? ಪಕ್ಕಾ ತಾನೆ? ಕುಮಾರರನ್ನು ನೋಡಲು ತಂದೆಗೆ ಬಹಳಷ್ಟು ಇಷ್ಟ ಆಗುತ್ತಿದೆ. ಬಾಪ್ದಾದ ಇಷ್ಟೆಲ್ಲಾ ಕುಮಾರರನ್ನು ನೋಡಿ ಖುಷಿ ಪಡುತ್ತಿದ್ದಾರೆ. ಮೊದಲೇ ಬಾಪ್ದಾದ ಕುಮಾರರಿಗೆ ಪ್ಲಾನ್ ಅನ್ನು ಕೊಟ್ಟಿದ್ದರು. ದಿಲ್ಲಿಯಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಕುಮಾರರು ಇದ್ದೀರಾ. ಗೌರ್ಮೆಂಟ್ ಕುಮಾರರನ್ನು ನೋಡಿ ಭಯ ಪಡುತ್ತದೆ. ಈ ಕುಮಾರರು ಜಗಳವನ್ನು ಮಾಡಬಹುದು ಎಂದು ಗೌರ್ಮೆಂಟ್ ಕೂಡ ಯುವಕರಾದ ನಿಮ್ಮನ್ನು ನೋಡಿ ಭಯಪಡುತ್ತದೆ. ಅಂದ ಮೇಲೆ ಗೌರ್ಮೆಂಟಿಗೂ ಕೂಡ ಭಯಪಡಿಸುವಂತಹ ಕುಮಾರರು ಜಗತ್ತಿನ ಕುಮಾರರಾಗಿದ್ದಾರೆ. ಕುಮಾರರನ್ನು ನೋಡಿ ಭಯಪಡುವಂತಹ ಇಂತಹ ಗೌರ್ಮೆಂಟಿಗೆ ಬ್ರಹ್ಮ ಕುಮಾರರು ಅಂದರೆ ಶಾಂತಿ ದೂತರಾಗಿದ್ದಾರೆ. ಬ್ರಹ್ಮ ಕುಮಾರರು ಶಾಂತಿ ದೂತರು ಅನ್ನುವ ಬಿರುದಿನಿಂದ ಭಯಪಡುವಂತಹ ಗೌರ್ಮೆಂಟ್ ಕೂಡ ನಿಮ್ಮನ್ನು ಸ್ವಾಗತ ಮಾಡಬೇಕು. ಆಗ ಕುಮಾರರು ಚಮತ್ಕಾರವನ್ನು ಮಾಡಿ ತೋರಿಸಿದರು ಎಂದು ತಂದೆ ಹೇಳುತ್ತಾರೆ. ಈ ಬ್ರಹ್ಮ ಕುಮಾರರು ಶಾಂತಿ ದೂತರಾಗಿದ್ದಾರೆ ಅನ್ನುವ ಶಬ್ದ ಜಗತ್ತಿನ ನಾಲ್ಕೂ ಕಡೆ ಹರಡಬೇಕು. ಇದು ನಡೆಯಲು ಸಾಧ್ಯ ಇದೆ ತಾನೆ? ದಿಲ್ಲಿಯವರು ಮಾಡಿ ತೋರಿಸಬೇಕು, ಮಾಡಿ ತೋರಿಸಬೇಕು ತಾನೆ? ದಾದಿಯರು ಮಾಡುತ್ತೀರಾ ತಾನೆ? ಈ ಗ್ರೂಪ್ನಲ್ಲಿ ಎಷ್ಟೊಂದು ಜನ ಕುಮಾರರು ಬಂದಿದ್ದಾರೆ ಅಂದ ಮೇಲೆ ಎಲ್ಲಾ ಗ್ರೂಪ್ ಅನ್ನು ಸೇರಿಸಿದರೆ ಎಷ್ಟು ಜನ ಕುಮಾರರಾಗಬಹುದು? ವಿಶ್ವದಲ್ಲಿ ಎಷ್ಟು ಜನ ಕುಮಾರರಿರಬಹುದು? ಹೆಚ್ಚು ಅಂದರೆ 1 ಲಕ್ಷ ಕುಮಾರರಿರಬಹುದು ಎಂದು ದಾದಿ ಹೇಳುತ್ತಿದ್ದಾರೆ. ಅಂದ ಮೇಲೆ ಕುಮಾರರು ಚಮತ್ಕಾರವನ್ನು ಮಾಡಿ ತೋರಿಸಿ. ಗೌರ್ಮೆಂಟ್ನವರ ಬುದ್ಧಿಯಲ್ಲಿ ಕುಮಾರರ ಬಗ್ಗೆ, ಯುವಕರ ಬಗ್ಗೆ ಏನು ಉಲ್ಟಾ ಭಾವನೆ ಇದೆಯೋ ಆ ಭಾವನೆಯನ್ನು ಈಗ ಸರಿಪಡಿಸಿ. ಆದರೆ ಮನಸ್ಸಿನಲ್ಲಿ ಅಶಾಂತಿ ಇರಬಾರದು. ನಿಮ್ಮ ಜೊತೆಗಾರರ ಮನಸ್ಸಿನಲ್ಲೂ ಅಶಾಂತಿ ಇರಬಾರದು. ನೀವಿರುವಂತಹ ಸ್ಥಾನದಲ್ಲೂ ಕೂಡ ಅಶಾಂತಿ ಇರಬಾರದು. ಕುಮಾರರಾದಂತಹ ನೀವು ನಿಮ್ಮ ಚೆಹರೆಯಲ್ಲಿ ಬೋರ್ಡ್ ಅನ್ನು ಹಾಕಿಕೊಳ್ಳುವ ಅವಶ್ಯಕತೆ ಇಲ್ಲ. ಆದರೆ ನಿಮ್ಮ ಮಸ್ತಕದಲ್ಲಿ ಸ್ವಾಭಾವಿಕವಾಗಿ ಇವರು ಶಾಂತಿ ದೂತರಾಗಿದ್ದಾರೆ ಅನ್ನುವ ಶಬ್ದದ ಅನುಭವವನ್ನು ಮಾಡಿಸುವಂತಹ ಬೋರ್ಡ್ ಸದಾ ಎಲ್ಲರಿಗೂ ಕಾಣಿಸಬೇಕು. ನಿಮ್ಮ ಮಸ್ತಕದ ಮೂಲಕ ಇವರು ಶಾಂತಿ ದೂತರಾಗಿದ್ದಾರೆ ಎಂದು ಎಲ್ಲರಿಗೂ ಅನುಭವ ಆಗಬೇಕು, ಸರಿತಾನೆ? ಕುಮಾರಿಯರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ಕುಮಾರಿಯರು ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಅಂದ ಮೇಲೆ ಎಲ್ಲಾ ಕುಮಾರಿಯರ ಗುರಿ ಏನಾಗಿದೆ? ನೌಕರಿಯನ್ನು ಮಾಡಬೇಕು ಅಥವಾ ವಿಶ್ವ ಸೇವೆಯನ್ನು ಮಾಡಬೇಕು, ತಲೆಯ ಮೇಲೆ ಕಿರೀಟವನ್ನು ಇಟ್ಟುಕೊಳ್ಳಬೇಕು ಅಥವಾ ನೌಕರಿ ಅನ್ನುವಂತಹ ಬುಟ್ಟಿಯನ್ನು ಹೊತ್ತುಕೊಳ್ಳಬೇಕು, ಏನನ್ನು ಇಟ್ಟುಕೊಳ್ಳಬೇಕು? ನೋಡಿ, ಎಲ್ಲಾ ಕುಮಾರಿಯರು ದಯಾಹೃದಯಗಳಾಗಬೇಕು, ವಿಶ್ವದ ಆತ್ಮರ ಕಲ್ಯಾಣ ಆಗಬೇಕು. ಕುಮಾರಿಯರ ಬಗ್ಗೆ ಗಾಯನ ಇದೆ.
ಕುಮಾರಿಯರು ಅಂದರೆ 21 ಕುಲದ ಉದ್ಧಾರವನ್ನು ಮಾಡುವಂತವರಾಗಿದ್ದಾರೆ ಎಂದು ಕುಮಾರಿಯರ ಬಗ್ಗೆ ಗಾಯನ ಇದೆ. ಅಂದ ಮೇಲೆ ಅರ್ಧ ಕಲ್ಪ ಅಂದರೆ 21 ಕುಲ ಆಯಿತು ತಾನೆ. ನೀವೆಲ್ಲರೂ 21 ಕುಲದ ಉದ್ಧಾರವನ್ನು ಮಾಡುವಂತಹ ಕುಮಾರಿಯರಾಗಿದ್ದೀರಾ ತಾನೆ. ಯಾರು 21 ಕುಲದ ಕಲ್ಯಾಣವನ್ನು ಮಾಡುತ್ತೀರೋ ಅವರು ಕೈಯನ್ನು ಎತ್ತಿ. ಒಂದು ಪರಿವಾರದ ಕಲ್ಯಾಣವನ್ನು ಮಾಡುವಂತಹ ಕುಮಾರಿಯರಲ್ಲ, 21 ಪರಿವಾರದ ಕಲ್ಯಾಣವನ್ನು ಮಾಡುವಂತಹ ಕುಮಾರಿಯರಾಗಿದ್ದೀರಾ. ಅಂದ ಮೇಲೆ 21 ಪರಿವಾರದ ಕಲ್ಯಾಣವನ್ನು ಮಾಡುತ್ತೀರಾ ತಾನೆ. ನೋಡಿ, ನಿಮ್ಮ ಹೆಸರನ್ನು ಪರಮಾತ್ಮ ತಂದೆ ನೋಟ್ ಮಾಡಿಕೊಳ್ಳುತ್ತಾರೆ. ನಿಮ್ಮ ಹೆಸರು ಇಲ್ಲಿ ನೋಟ್ ಆಗುತ್ತಿದೆ, ಪುನಃ ನೋಡಲಾಗುತ್ತದೆ. ನೀವು ದಯಾಹೃದಯಿ ಆಗಿದ್ದೀರೋ ಅಥವಾ ಯಾವುದಾದರೂ ಕರ್ಮದ ಲೆಕ್ಕಾಚಾರ ನಿಮ್ಮ ಜೀವನದಲ್ಲಿ ಹಾಗೇ ಉಳಿದುಕೊಂಡಿದೆಯೋ ಎಂದು ಈ ಸಮಯದಲ್ಲಿ ಸೂಚನೆಯನ್ನು ನೀಡಲಾಗುತ್ತಿದೆ. ಸಮಯಕ್ಕೆ ಮೊದಲೇ ತಯಾರಾಗಿ ಎಂದು. ಸಮಯವನ್ನು ಮಕ್ಕಳು ನೋಡುತ್ತಿರುತ್ತೀರಾ, ಸಮಯ ಸಮಾಪ್ತಿಯಾಗಿ ಬಿಡುತ್ತದೆ. ಆದ್ದರಿಂದ ಗುರಿಯನ್ನು ಇಟ್ಟುಕೊಳ್ಳಿ. ನಾವೆಲ್ಲರೂ ವಿಶ್ವ ಕಲ್ಯಾಣಕಾರಿ ದಯಾಹೃದಯಾದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಅಂದ ಮೇಲೆ ದಯಾಹೃದಯಿಗಳಾಗಿದ್ದೀರಾ ತಾನೆ? ಸರಿಯಾದ ಮಾತಾಗಿದೆ ತಾನೆ? ನೀವೆಲ್ಲರೂ ದಯಾಹೃದಯಿಗಳಾಗಿದ್ದೀರಾ ತಾನೆ? ಇನ್ನೂ ಜಾಸ್ತಿ ದಯಾಹೃದಯಿಗಳಾಗಿ, ಈಗ ಇನ್ನೂ ಸ್ವಲ್ಪ ಜಾಸ್ತಿ ತೀವ್ರಗತಿಯಿಂದ ದಯಾಹೃದಯಿಗಳಾಗಿ. ಕುಮಾರಿಯರಿಗೆ ಬಹಳ ಸಹಜವಾಗಿ ಪರಮಾತ್ಮ ತಂದೆಯ ಸಿಂಹಾಸನ ಸಿಗುತ್ತದೆ. ಪರಮಾತ್ಮ ತಂದೆ ನೋಡುತ್ತಾರೆ, ಈ ಹೊಸ ವರ್ಷದಲ್ಲಿ ಕುಮಾರಿಯರು ಯಾವ ಚಮತ್ಕಾರವನ್ನು ಮಾಡಿ ತೋರಿಸುತ್ತೀರಾ ಎಂದು. ಒಳ್ಳೆಯದು. ಮೀಡಿಯಾದ 108 ರತ್ನಗಳು ಬಂದಿದ್ದಾರೆ. ಒಳ್ಳೆಯದು. ಮೀಡಿಯಾದವರು ಚಮತ್ಕಾರವನ್ನು ಮಾಡಿ ತೋರಿಸಬೇಕು. ಎಲ್ಲರ ಬುದ್ಧಿಯಲ್ಲೂ ಇದೇ ವಿಚಾರ ಬರಬೇಕು. ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಲೇಬೇಕು. ತಂದೆಯ ಆಸ್ತಿಯಿಂದ ಯಾರು ವಂಚಿತರಾಗಿ ಉಳಿದುಕೊಳ್ಳಬಾರದು. ಮೀಡಿಯಾದವರ ಕರ್ತವ್ಯ ಆಗಿದೆ ಎಲ್ಲಾ ಕಡೆ ಪರಮಾತ್ಮ ತಂದೆಯ ಸಂದೇಶವನ್ನು ಹರಡುವುದು. ಅಂದ ಮೇಲೆ ಎಲ್ಲಾ ಕಡೆ ಸಂದೇಶವನ್ನು ಹರಡಿ ತಂದೆಯ ಮೂಲಕ ಎಲ್ಲರೂ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಯಾರು ವಂಚಿತರಾಗಿ ಉಳಿದುಕೊಳ್ಳಬಾರದು. ಈಗ ವಿದೇಶದಲ್ಲೂ ಕೂಡ ಮೀಡಿಯಾದ ಪ್ರೋಗ್ರಾಂ ನಡೆಯುತ್ತಿರುತ್ತದೆ. ಒಳ್ಳೆಯ ಭಿನ್ನ ಭಿನ್ನ ರೂಪದಲ್ಲಿ ಪ್ರೋಗ್ರಾಂ ಅನ್ನು ಇಟ್ಟಾಗ ಎಲ್ಲರಿಗೂ ಆ ಪ್ರೋಗ್ರಾಮಿಗೆ ಹೋಗಬೇಕು ಎಂದು ಆಸಕ್ತಿ ಬರುತ್ತದೆ. ಚೆನ್ನಾಗಿ ಸೇವೆಯನ್ನು ಮಾಡುತ್ತಿದ್ದೀರಾ ಮತ್ತು ಚೆನ್ನಾಗಿ ಸೇವೆಯನ್ನು ಮಾಡುತ್ತಿರುತ್ತೀರಾ ಮತ್ತು ಸದಾ ಸಫಲತೆ ನಿಮಗೆ ಪ್ರಾಪ್ತಿಯಾಗಿದೆ. ಎಷ್ಟೆಲ್ಲಾ ವರ್ಗದಲ್ಲಿ ಮಕ್ಕಳು ಸೇವೆಯನ್ನು ಮಾಡುತ್ತಿದ್ದೀರೋ ಬಾಪ್ತಾದರವರ ಬಳಿ ಎಲ್ಲಾ ವರ್ಗದವರ ಸಮಾಚಾರ ಬರುತ್ತಿರುತ್ತದೆ. ಪ್ರತಿಯೊಂದು ವಿಂಗ್ನಲ್ಲೂ ತಮ್ಮದೇ ಆದಂತಹ ಸೇವೆಯ ಸಾಧನ ಇದೆ. ಪ್ರತಿಯೊಂದು ವಿಂಗ್ನವರ ಸೇವೆಯ ರೂಪರೇಖೆ ಬೇರೆ ಬೇರೆ ಆಗಿದೆ. ಆದ್ದರಿಂದ ನೋಡಿದಾಗ ಗೊತ್ತಾಗುತ್ತದೆ ಪ್ರತಿಯೊಂದು ವರ್ಗದವರ ಸೇವೆ ಬೇರೆ ಬೇರೆ ಆಗಿರುವ ಕಾರಣ ಪ್ರತಿಯೊಂದು ವರ್ಗದವರು ಒಬ್ಬರು ಇನ್ನೊಬ್ಬರ ಜೊತೆಗೆ ರೇಸನ್ನು ಮಾಡುತ್ತಿದ್ದೀರಾ. ರೇಸನ್ನು ಮಾಡುವುದು ಒಳ್ಳೆಯದು, ಆದರೆ ಪರಸ್ಪರ ಒಬ್ಬರನ್ನು ನೋಡಿ ಇನ್ನೊಬ್ಬರು ಈರ್ಷೆಯನ್ನು ಪಡಬೇಡಿ. ಬಲೆ ನಾವು ಅವರಿಗಿಂತ ಜಾಸ್ತಿ ಪುರುಷಾರ್ಥವನ್ನು ಮಾಡಬೇಕು ಅನ್ನುವ ರೇಸನ್ನು ಮಾಡಿ. ಪ್ರತಿಯೊಂದು ವರ್ಗದ ರಿಸಲ್ಟ್ ಚೆನ್ನಾಗಿದೆ. ವರ್ಗದ ಸೇವೆಯ ನಂತರ ಐಪಿಗಳು ವಿಐಪಿಗಳು ಹೆಚ್ಚಾಗಿ ಸಂಬಂಧ ಸಂಪರ್ಕದಲ್ಲಿ ಬಂದಿದ್ದಾರೆ. ಇನ್ನೂವರೆಗೂ ನೀವು ಮೈಕ್ಗಳನ್ನು ಕರೆದುಕೊಂಡು ಬಂದಿಲ್ಲ, ಆದರೆ ವಿಐಪಿಗಳು ನಿಮ್ಮ ಸಂಬಂಧ ಸಂಪರ್ಕದಲ್ಲಿ ಬಂದಿದ್ದಾರೆ. ಒಳ್ಳೆಯದು.
ಬಾಪ್ತಾದರವರ ಎಕ್ಸಸೈಸ್ ನೆನಪಿದೆ ತಾನೆ? ಈಗೀಗ ನಿರಾಕಾರಿ, ಈಗೀಗ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತ ಆಗಬೇಕು. ನಡೆದಾಡುತ್ತಾ ತಿರುಗಾಡುತ್ತಾ ಬಾಪ್ತಾದರವರಿಗೆ ಇದೇ ಪ್ರೀತಿಯ ರಿಟರ್ನ್ ಅನ್ನು ಕೊಡಬೇಕು. ಅಂದ ಮೇಲೆ ಈಗೀಗ ಈ ಆತ್ಮಿಕ ಎಕ್ಸಸೈಸ್ ಅನ್ನು ಮಾಡಿ ಸೆಕೆಂಡ್ನಲ್ಲಿ ನಿರಾಕಾರಿ ಸ್ಥಿತಿಯಲ್ಲಿ ಸ್ಥಿತಾಗಿ ಸೆಕೆಂಡ್ನಲ್ಲಿ ಸೂಕ್ಷ್ಮ ದೇವತೆಯಾಗಿ ಬಾಪ್ದಾದಾ ಡ್ರಿಲ್ ಅನ್ನು ಮಾಡಿಸಿದರು ಒಳ್ಳೆಯದು. ನಡೆದಾಡುತ್ತಾ ತಿರುಗಾಡುತ್ತಾ ಇಡೀ ದಿನ ಇದೇ ಎಕ್ಸಸೈಸ್ ಅನ್ನು ಪರಮಾತ್ಮ ತಂದೆ ಸಹಜ ರೂಪದಲ್ಲಿ ನೆನಪು ಮಾಡಿಸುತ್ತಾರೆ. ನಾಲ್ಕು ಕಡೆ ಇರುವಂತಹ ಎಲ್ಲಾ ಮಕ್ಕಳ ನೆನಪು ಬಾಪ್ತಾದರವರಿಗೆ ಬಂದು ತಲುಪಿದೆ. ನನ್ನ ನೆನಪನ್ನು ಪರಮಾತ್ಮ ತಂದೆಗೆ ತಿಳಿಸಿ, ನನ್ನ ನೆನಪನ್ನು ಪರಮಾತ್ಮ ತಂದೆಗೆ ತಿಳಿಸಿ ಎಂದು ಪ್ರತಿಯೊಬ್ಬರು ನನ್ನ ನೆನಪನ್ನು ತಂದೆಗೆ ತಿಳಿಸಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ಕೆಲವರು ಪತ್ರದ ಮೂಲಕ ನೆನಪನ್ನು ಕಳಿಸುತ್ತಾರೆ, ಕೆಲವರು ಕಾರ್ಡ್ನ ಮೂಲಕ, ಕೆಲವರು ಶಬ್ದದ ಮೂಲಕ. ಆದರೆ ಬಾಪ್ದಾದಾ ನಾಲ್ಕೂ ಕಡೆ ಇರುವಂತಹ ಮಕ್ಕಳಿಗೆ ಒಬ್ಬೊಬ್ಬರನ್ನು ತಮ್ಮ ನಯನದಲ್ಲಿ ಸಮಾವೇಶ ಮಾಡಿಕೊಂಡು ನೆನಪಿಗೆ ರೆಸ್ಪಾಂಡ್ ಆಗಿ ಪದುಮ ಗುಣದಷ್ಟು ನೆನಪು ಪ್ರೀತಿಯನ್ನು ತಿಳಿಸುತ್ತಿದ್ದಾರೆ. ಬಾಪ್ದಾದಾ ನೋಡುತ್ತಿದ್ದಾರೆ, ಈಗ ಸಮಯ ಎಷ್ಟೊಂದು ಜಾಸ್ತಿಯಾಗಿದೆ. ಆದರೆ ಎಲ್ಲಾ ಮಕ್ಕಳ ಮನಸ್ಸಿನಲ್ಲೂ ಮಧುಬನ ಇದೆ ಮತ್ತು ಮಧುಬನದ ಬಾಪ್ದಾದಾ ಎಲ್ಲಾ ಮಕ್ಕಳ ಮನಸ್ಸಿನಲ್ಲೂ ಇದ್ದಾರೆ. ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಮೂರು ಸಿಂಹಾಸನಕ್ಕೆ ಅಧಿಕಾರಿಯಾದಂತಹ ಮಕ್ಕಳಿಗೆ, ಸ್ವರಾಜ್ಯ ಅಧಿಕಾರಿ ಮಕ್ಕಳಿಗೆ ಸದಾ ಬಾಪ್ತಾದರವರಿಗೆ ರಿಟರ್ನ್ ಅನ್ನು ನೀಡುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಸಮಾನ ಆದಂತಹ ಮಕ್ಕಳಿಗೆ, ಸದಾ ರಿಟರ್ನ್ ಜರ್ನಿಯ ಸ್ಮೃತಿ ಸ್ವರೂಪದಲ್ಲಿ ಸ್ಥಿತ ಆದಂತಹ ಮಕ್ಕಳಿಗೆ, ಸದಾ ಸಂಕಲ್ಪ, ವಾಣಿ ಮತ್ತು ಕರ್ಮದಲ್ಲಿ ಪರಮಾತ್ಮ ತಂದೆಯನ್ನೇ ಅನುಕರಣೆ ಮಾಡುವಂತಹ ಪ್ರತಿಯೊಂದು ಮಗುವಿಗೆ ಬಾಪ್ತಾದರವರ ಬಹಳಷ್ಟು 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 ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ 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 ಇಂದಿನ ವರದಾನ ಆಗಿದೆ. ಸರ್ವ ಆತ್ಮರ ಮನಸ್ಸಿನಲ್ಲೂ ನಿಮ್ಮ ಶುಭ ಭಾವನೆಯ ಬೀಜವನ್ನು ಬಿತ್ತುವಂತಹ ಮಾಸ್ಟರ್ ದಾತಾಗಿ ಫಲಕ್ಕೋಸ್ಕರ ಕಾಯದೆ ನೀವು ನಿಮ್ಮ ಶುಭ ಭಾವನೆಯ ಬೀಜವನ್ನು ಪ್ರತಿಯೊಂದು ಆತ್ಮದ ಮನಸ್ಸಿನಲ್ಲೂ ಬಿತ್ತಿ ಸಮಯಕ್ಕೆ ಸರಿಯಾಗಿ ಸರ್ವ ಆತ್ಮರು ಜಾಗೃತರಾಗಲೇಬೇಕು. ಯಾರಾದರೂ ನಿಮ್ಮ ವಿರೋಧವನ್ನು ಮಾಡುತ್ತಿರಬಹುದು, ಆದರೆ ನೀವು ನಿಮ್ಮ ದಯಾ ಭಾವನೆ, ಶುಭ ಭಾವನೆಯನ್ನು ಎಂದೂ ಬಿಡಬೇಡಿ. ಅವರ ವಿರೋಧ, ಅವರ ನಿಂದನೆಯ ಮಾತು, ಅವರ ಬೈಗುಳದ ಮಾತು ನಿಮ್ಮ ವೃಕ್ಷಕ್ಕೆ ಗೊಬ್ಬರ ಆಗಿ ಕೆಲಸವನ್ನು ಮಾಡುತ್ತದೆ. ನಂತರ ಬಹಳ ಒಳ್ಳೆಯ ಫಲ ಆ ವೃಕ್ಷದಲ್ಲಿ ಹುಟ್ಟುತ್ತದೆ. ಆದ್ದರಿಂದ ಯಾರು ಎಷ್ಟು ಜಾಸ್ತಿ ನಿಂದನೆಯನ್ನು ಮಾಡುತ್ತಾರೋ ಅಷ್ಟು ಅವರೇ ನಂತರ ನಿಮ್ಮ ಗುಣಗಾಯನವನ್ನು ಮಾಡುತ್ತಾರೆ. ಆದ್ದರಿಂದ ಪ್ರತಿಯೊಂದು ಆತ್ಮಕ್ಕೂ ನಿಮ್ಮ ವೃತ್ತಿಯ ಮೂಲಕ, ವೈಬ್ರೇಷನ್ನ ಮೂಲಕ, ವಾಣಿಯ ಮೂಲಕ ಮಾಸ್ಟರ್ ದಾತಾಗಿ ನೀಡುತ್ತಾ ಹೋಗಿ, ನೀಡುತ್ತಾ ಹೋಗಿ ಇಂದಿನ ಶ್ಲೋಗನ್ ಆಗಿದೆ. ಸದಾ ಪ್ರೇಮ, ಸುಖ, ಶಾಂತಿ ಮತ್ತು ಆನಂದದ ಸಾಗರದಲ್ಲಿ ಸಮಾವೇಶ ಆದಂತಹ ಮಕ್ಕಳೇ ಸತ್ಯ ತಪಸ್ವಿಗಳಾಗಿದ್ದಾರೆ. ಇಂದಿನ ಸೂಚನೆಯಾಗಿದೆ. ಇಂದು ತಿಂಗಳ ಮೂರನೇ ಭಾನುವಾರ ಅಂತಾರಾಷ್ಟ್ರೀಯ ಯೋಗದ ದಿನ ಆಗಿದೆ. ಎಲ್ಲಾ ಬ್ರಹ್ಮವತ್ಸರು ಸಂಘಟಿತ ರೂಪದಲ್ಲಿ ಸಂಜೆ 6:30ರಿಂದ 7:30ರವರೆಗೂ ವಿಶೇಷವಾಗಿ ವರದಾತ ಆಗಿ, ಭಾಗ್ಯವಿದಾತ ಆಗಿ ಪರಮಾತ್ಮ ತಂದೆಯ ಜೊತೆಗೆ ಕಂಬೈನ್ಡ್ ಸ್ವರೂಪದಲ್ಲಿ ಸ್ಥಿತಾಗಿ.
ಅವ್ಯಕ್ತ ವತನದಿಂದ ಸರ್ವ ಆತ್ಮರಿಗೂ ಸುಖ ಮತ್ತು ಶಾಂತಿಯ ವೈಬ್ರೇಷನ್ ಅನ್ನು ನೀಡುವಂತಹ ಸೇವೆಯನ್ನು ಮಾಡಿ. ಒಳ್ಳೆಯದು. Omshanti.